ಆ ಕಂಸಾಗರ ಸರ್ಕಾರಿ ಶಾಲೆಯಲ್ಲಿ 50 ಜನ ಮಕ್ಕಳಿದ್ದಾರೆ. 1ನೇ ತರಗತಿಯಿಂದ 7ನೇ ತರಗತಿಯವರೆಗೂ ತರಗತಿ ನಡೆಯುತ್ತವೆ. ಕೇವಲ ಮೂರು ಜನ ಶಿಕ್ಷಕರಿದ್ದಾರೆ. HMA ಇಲ್ಲ, ಹೆಡ್ ಮಾಸ್ಟರ್ ಇಲ್ಲದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ. ಅದೇ ರೀತಿಯಾಗಿ ಒಂದು ಅಂಗನವಾಡಿ ಸಹಾಯಕಿಯವರು ಇದ್ದಾರೆ. ಅಲ್ಲಿ ಮಳಿಗೆ ಬೀಳುತ್ತಿದ್ದರು, ಆ ಶಾಲೆಯ ಕಟ್ಟಡಗಳು ಕಳಚಿ ಕೆಳಗಡೆ ಬೀಳುತ್ತಿದ್ದರು, ದುರ್ವ್ಯವಸ್ಥೆಯಲ್ಲಿದ್ದರೂ ಸಹ ಗ್ರಾಮ ಪಂಚಾಯಿತಿ ಆಗಲಿ, ಅಲ್ಲಿನ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಅಧ್ಯಕ್ಷರುಗಳಾಗಲಿ ಅಥವಾ PDO ಆಗಲಿ, ಸಂಬಂಧಪಟ್ಟ ಇಲಾಖೆಯವರಾಗಲಿ ಇಲ್ಲಿಯವರೆಗೂ ಯಾರೂ ಸಹ ಅದರ ಬಗ್ಗೆ ಗಮನ ಹರಿಸುತ್ತಿಲ್ಲ. ಮೊನ್ನೆ ಏನು ರೀಸೆಂಟ್ ಆಗಿ ಮೇಲ್ಗಡೆಗೆ ಸ್ವಲ್ಪ ಚಾವಡಿಯಲ್ಲಿ ಸಿಮೆಂಟ್ ಹಾಕಿದ್ದಾರೆ, ಆದ್ರೂ ಸಮೇತ ಆ ಮಳಿಗೆನೆ ಬೀಳೋ ರೀತಿಯಲ್ಲಿದೆ. ಹಾಗಾಗಿ ಆ ಶಾಲೆಗೆ ಸಂಬಂಧಪಟ್ಟಾಗೆ 8 ಎಕರೆ 10 ಗುಂಟೆ ಆ ಶಾಲೆಗೆ, ಸರ್ಕಾರಿ ಪಾಠಶಾಲೆಗೆ ಅಥವಾ ಸರ್ಕಾರಿ ಶಾಲೆಗೆ 8 ಎಕರೆ 10 ಗುಂಟೆ ಸರ್ಕಾರಿ ಜಾಗವನ್ನ ಆ ಶಾಲೆಗೆ ಆಗಿನ ಕಾಲದಲ್ಲಿ 1964ನೇ ಇಸ್ವಿಯಲ್ಲಿ ಆ ಶಾಲೆಗೆ ಕೊಟ್ಟಿರ್ತಾರೆ. ಸರ್ಕಾರನೇ ಮಂಜೂರಾತಿ ಮಾಡಿರುತ್ತೆ. ಆ ಶಾಲೆಯ ಜಾಗವನ್ನ ಯಾರ್ಯಾರು ಮಾಡ್ಕೊಳ್ತಾ ಇದ್ದಾರೆ? ಅದೇ ಊರಿನಲ್ಲಿರ್ತಕ್ಕಂಥ ಗ್ರಾಮಸ್ಥರು ಮಾಡ್ಕೊಳ್ತಾ ಇದ್ದಾರೆ. ಆ ಗ್ರಾಮಸ್ಥರ ಹೆಸರುಗಳನ್ನ ನಾನು ಸ್ವಲ್ಪ ಹೇಳ್ತಾ ಹೋಗ್ತೀನಿ. ಕೃಷ್ಣಮೂರ್ತಿ AH, 2 ಎಕರೆ 25 ಗುಂಟೆ. ಶೇಖರಪ್ಪ ಗೌಡ್ರು ಮತ್ತು ಸಿದ್ದಪ್ಪ ಗೌಡ್ರು 1 ಎಕರೆ 25 ಗುಂಟೆ. KG Manjunatha ಸ್ವಾಮಿ ಮತ್ತು GK Avinash 4 ಎಕರೆ ಹೊಡ್ಕೊಳ್ತಾ ಇದ್ದಾರೆ. ಇವರು ಯಾವ ಆಧಾರ ಇಟ್ಕೊಂಡು ಹೊಡಿತಾ ಇದ್ದಾರೆ ಅಂತ ಗೊತ್ತಿಲ್ಲ. ಈಗಿನ SDMC ಅಧ್ಯಕ್ಷರುಗಳು ಹಾಗೂ ಸಂಬಂಧಪಟ್ಟಂತ ಪದಾಧಿಕಾರಿಗಳು ಕೇಳಿದ್ರು ಸಮೇತನು ಬಿಟ್ಟು ಕೊಡ್ತಾ ಇಲ್ಲ. ಶಾಲೆಯ ಅಭಿವೃದ್ಧಿಗಾಗಿ ಆ ಹೊಲವನ್ನ ಬಿಡಿಸಿ ಅದೇನು 5 ವರ್ಷಕ್ಕೊಮ್ಮೆ ಹರಾಜು ಪ್ರಕ್ರಿಯೆ ನಡೆಯುತ್ತೆ. ಯಾಕೆಂದ್ರೆ ಈ ಬಹಳ ಊರುಗಳಲ್ಲಿ ಬಹಳ ಸರ್ಕಾರಿ ಜಾಗಗಳನ್ನ ಇದೇ ರೀತಿಯಾಗಿ ಹರಾಜುಗಳನ್ನ ಹಾಕಿ ಆ ಶಾಲೆಯ ಅಭಿವೃದ್ಧಿಗಾಗಿ, ಯಾಕೆಂದ್ರೆ ಈ ಹಿಂದೆ ನಾವು ಒಂದು ಎಪಿಸೋಡ್ ಮಾಡಿದ್ವಿ, ಸೋರುತ್ತಿಹುದು ಶಾಲೆಯ ಮಾಳಿಗೆ ಅಂತ ಒಂದು ಎಪಿಸೋಡ್ ಮಾಡಿದ್ವಿ ನಾವು. ಯಾಕೆಂದ್ರೆ ಮಳೆ ಬರುವ ಸಮಯದಲ್ಲಿ ಶಾಲೆಗೆ ಭೇಟಿ ಕೊಟ್ಟಾಗ ಅಲ್ಲಿ ಒಳಗಡೆ ಇರ್ತಕ್ಕಂಥ ಟೀಚರ್ಸ್ಗಳು ಸಹ ಒಳಗಡೆ ಕುತ್ಕೊಳ್ಳೋದಕ್ಕೆ ಭಯ ಇದೆ. ಆ ತರ ಒಂದು ಬಿರಿ ಬಿಟ್ಟಿರ್ತಕ್ಕಂಥ ಒಂದು ಶಾಲೆ ಅದು. ಆ ಶಾಲೆಗೆ 8 ಎಕರೆ 10 ಗುಂಟೆ ಜಮೀನಿದ್ರು ಸಮೇತ ಆ ಶಾಲೆಯನ್ನು ಇಂಪ್ರೂವ್ಮೆಂಟ್ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಆ ಊರ್ನಲ್ಲಿರ್ತಕ್ಕಂಥ ಜನರೇ ಇದಕ್ಕೆ ತಪ್ಪಿತಸ್ಥರಾಗ್ತಾರೆ. ಹಾಗಾಗಿ ಈಗಿರ್ತಕ್ಕಂಥ 22 ಜನ SDMC ಅಧ್ಯಕ್ಷರು ಸಹ ಒಟ್ಟಾರೆಯಾಗಿ ನಮ್ಮ ಒಂದು TV channel ತಂಡಕ್ಕೆ ಬಂದು ಮನವಿ ಮಾಡಿರೋದ್ರಿಂದ ನಾವು ಈ ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲಾ ದಾಖಲೆಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀವಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮ್ಮ Dvg Voice TV channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.